ಪ್ರಾದೇಶಿಕ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದು ಸಂಘಟನೆ ಮಾಡಿ ಜನರ ಪರವಾಗಿ ಧ್ವನಿಯಾಗಿರ್ತಕ್ಕಂಥದ್ದು ಅದು ದೇವೇಗೌಡರ ಶ್ರಮದಿಂದ. ದೇವೇಗೌಡರ ಜೀವಿತಾವಧಿಯಲ್ಲಿ ಇನ್ನೊಂದು ಸಲ ಈ ಪಕ್ಷನ ಅಧಿಕಾರಕ್ಕೆ ತರಬೇಕೆಂಬುದು ಅವ್ರದ್ದೊಂದು ಆಸೆ ಇದೆ. ಅನೇಕ ಸಲ ನಮ್ಮ ಮುಂದೆಲ್ಲ ಹೇಳಿದ್ದಾರೆ, ನೀವೆಲ್ಲ ಈಗ ರಾಜ್ಯದಲ್ಲಿ ಪಕ್ಷ ಮಾಡಿರ್ತಕ್ಕಂಥ ಸಾಧನೆಗಳನ್ನು ತಿಳಿಸಿ ಜನರಿಗೆ ಮತ್ತೊಮ್ಮೆ ಅವಕಾಶ ಕೊಡೋಕೆ ನೀವೆಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ. ಇವಾಗ ಏನಾಗಿದೆ ನಮ್ಮಲ್ಲಿ, ನನ್ನ ಒಳಗಂಡೆ ನಾವೆಲ್ಲರೂ ಕುಮಾರಸ್ವಾಮಿ ಪಕ್ಕದಲ್ಲಿ ಕೂತು ಕೇವಲ ಭಜನೆ ಮಾಡ್ತೀವಿ, ಪಕ್ಷದ ಸಂಘಟನೆ ಭಜನೆ ನಾವು ಯಾರೂ ಮಾಡ್ತಾ ಇಲ್ಲ. ನಮಗೆಲ್ಲರಿಗೂ ಅಧಿಕಾರ ಬೇಕು, ಡೆಲ್ಲಿದಾಗ ಅಧಿಕಾರ ಬೇಕು, ಇಲ್ಲಿ ಅಧಿಕಾರ ಬೇಕು, ಅದ್ರ ಸಂಘಟನೆ ನಾವು ಯಾರೂ ಮಾಡೋಕ್ಕೆ ತಯಾರಿಲ್ಲ. ಪಕ್ಷಕ್ಕೆ ಮುಂದಿನ ವಿಚಾರಗಳನ್ನು ನಾವು ಯಾರೂ ಮಾಡ್ತಕ್ಕ ತಯಾರಿಲ್ಲ. ಇವತ್ತು ಎರಡನೇ ಹಂತದ ನಾಯಕರು ಯಾರಿಗೂ ಪಕ್ಷದ ಸಂಘಟನೆ ಬಗ್ಗೆ ಸಮಯ ಕೊಡ್ತಾ ಇಲ್ಲ. ಸೊ ಇವತ್ತು ಅನಿವಾರ್ಯವಾಗಿ ಜನ ಏನು ಮಾತಾಡ್ತಾರೆ, ಕುಟುಂಬ ರಾಜಕೀಯ ಅಂತ ಮಾತಾಡ್ತಾರೆ. ನೋಡಿ, ಇವತ್ತು ಎರಡನೇ ಹಂತದ ನಾಯಕರು ಯಾರೂ ಸಂಘಟನೆಗೆ ಮುಂದೆ ಬರೋಕ್ಕೆ ತಯಾರಿಲ್ಲ, ಕೇವಲ ನಮ್ಗೆ ಅಧಿಕಾರ ಬೇಕು, ಸಂಘಟನೆ ಮಾಡೋಕ್ಕೆ ಯಾರೂ ರೆಡಿ ಇಲ್ಲ ಅಂತಂದ್ಮೇಲೆ ದೇವೇಗೌಡರು ಜೀವಿತ ಅವಧಿಯಲ್ಲಿ ಅವ್ರ ಕಣ್ಣು ಮುಂದೆನೇ ಪಕ್ಷ ನಶಿಸಿ ಹೋಗಕ್ಕೆ ಅವ್ರು ಹೆಂಗೆ ಒಪ್ತಾರ? ಆ ಒಂದು ಕಾರಣಕ್ಕೆ ನಮ್ಮೆಲ್ಲರ ಒತ್ತಾಯದ ಮೇರೆಗೆ ನಮ್ಮದು ಒಂದು ಅಪೇಕ್ಷೆ ಇದೆ, ಈ ಪಕ್ಷಕ್ಕೊಂದು ಹೊಸ ತಲೆಮಾರಿನ ಯುವ ನಾಯಕರು ಬರಬೇಕು ಎಂಬ ನಿಟ್ಟಿನಾಗ ಹೊಸ ವರ್ಷದಾಗ ಹೊಸ ರಾಜ್ಯಾಧ್ಯಕ್ಷರಾಗಲಿ ಎಂಬ ಒಂದು ಒತ್ತಾಸೆ ನಂದಂತೂ ಆಗಿರುತ್ತೆ. ಅಲ್ಲ, ಅದು ಜನವರಿ ಹೊಸ ವರ್ಷಕ್ಕೆ ಸಂಕ್ರಾಂತಿ ಬಳಿಕೇನೋ ಫೆಬ್ರವರಿ ಮೊದಲನೇ ವಾರನೋ ಗೊತ್ತಿಲ್ಲ, ಹೊಸ ರಾಜ್ಯಾಧ್ಯಕ್ಷರಾಗಬೇಕು. ನಾನು ಮತ್ತೊಮ್ಮೆ ಭಾಳ ಒತ್ತಿ ಹೇಳ್ತಕ್ಕಂಥದ್ದು, ಅನೇಕ ಅನುಭವ ಎರಡನೇ ಹಂತದ ನಾಯಕರು ನಮ್ಮ ಪಕ್ಷದಲ್ಲಿದ್ದಾರೆ, ಅವ್ರು ಯಾರೂ ಮುಂದೆ ಬರದೇ ಇದ್ದಾಗ ಅನಿವಾರ್ಯವಾಗಿ ಇವತ್ತು ನಾವು ಸಂಘಟನೆನ ಬಲಿಷ್ಠಗೊಳಿಸಿ ಈಗ ಒಂದು ರಾಷ್ಟ್ರೀಯ ಪಕ್ಷದ ಜೊತೆಯಲ್ಲಿ ನಾವು ಮೈತ್ರಿ ಆಗಿದ್ದೀವಿ. ಇವತ್ತು ನಮ್ಮ ಪಕ್ಷದ್ದು ಅಸ್ತಿತ್ವನ ಉಳಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯೂ ನಮ್ಮ ಮೇಲಿದೆ. ಇವತ್ತು ಒಂದು ಚನ್ನಪಟ್ಟಣ ಸೋಲಿನಿಂದ ಎಲ್ಲರೂ ನಮ್ಮನ್ನು ಒಂದು ಭಾಳ ಕಡೆಗಣಿಸ್ತಕ್ಕಂಥ ರೀತಿಯಲ್ಲಿ ಇದೆ. ಈಗ ನಾಳೆ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, APMC, BBMP ಇಲ್ಲೆಲ್ಲ ಪಕ್ಷವನ್ನು ಭಾಳ ಸದೃಢವಾಗಿ ಕಟ್ಟಿದರೆ ನಾಳೆ ನಾವು ಮೈತ್ರಿಯಲ್ಲಿ ಸಹ ಒಂದು ಧ್ವನಿಯಾಗಿ ನಮಗೂ ಇಂತಿಷ್ಟು ಪಾಲು ಕೊಡ್ರಿ ಅಂತ ತಿಳ್ಕೊಂಡು ಕೇಳೋಕೆ ಒಂದು ಧ್ವನಿಯಾಗಿರ್ತದೆ. ಆ ನಿಟ್ಟಿನಾಗ ಹೊಸ ವರ್ಷದಾಗ ಹೊಸ ಅಧ್ಯಕ್ಷರು ಆಗಬೇಕು ಎಂಬುದು ಅಪೇಕ್ಷೆ ನನ್ನಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ. ಈಗ ಎರಡನೇ ಹಂತದ ನಾಯಕರು ಕೇವಲ ಭಜನೆ ಮಾಡ್ಕೊಂತ ಕುಂತ್ರೆ ಸಂಘಟನೆ ಆಗಲ್ಲ. ಆ ನಿಟ್ಟಿನಾಗ ದೇವೇಗೌಡರು ಅವ್ರು ಕಟ್ಟಿರ್ತಕ್ಕಂಥ ಪಕ್ಷ ರೈತರ ಪಕ್ಷ, ಗ್ರಾಮೀಣ ಭಾಗದಲ್ಲಿ ಅನೇಕ ಸವಲತ್ತುಗಳನ್ನು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಅದ. ನಮ್ಮೆಲ್ಲರ ಅಪೇಕ್ಷೆ ಇದೆ, ಅದು ಏನು ಮುಚ್ಚುಮರಿ ಏನಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಬೇಕು, ಅವ್ರನ್ನ ಮಾಡ್ತಾರೆ, ಮಾಡಬೇಕೆಂಬುದು ಒತ್ತಾಯ ಮಾಡ್ತಕ್ಕಂಥ ಮೊದಲಿಗೆ ಶರಣಗೌಡ ಆಗಿರ್ತಾರೆ. ನೋಡೋಣ, ಮುಂಚೆ ಮಾಡೋದಕ್ಕಿಂತ ಮುಂಚಿತವಾಗಿ ದೊಡ್ಡವರಾಗಲಿ ಕುಮಾರಣ್ಣವರಾಗಲಿ ಇದೆಲ್ಲರ ಅಭಿಪ್ರಾಯ ತಗಂತಾರೆ. ಯಾಕಂತಂದರೆ ಈಗ ಅಭಿಪ್ರಾಯ ತಗೋಬೇಕಾದ್ರೆ ಸಂಘಟನೆ ಮಾಡೋದಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಅನಿವಾರ್ಯವಾಗಿ ಇವತ್ತು ಎಲ್ಲರ ಅಭಿಪ್ರಾಯನ ಕೇಳಿ ಒಳ್ಳೆಯ ದಿನ ಒಳ್ಳೆಯ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ ಎಂಬುದು ಒಂದು ವಿಶ್ವಾಸದಲ್ಲಿ ಇದ್ದೀವಿ. ಜಿ.ಟಿ. ದೇವೇಗೌಡರು ಕೆಲವು Mysore ಜಿಲ್ಲೆ ಕೆಲವು ಸಮಸ್ಯೆಗಳಷ್ಟೇ, ಅದು ಯಾರೋ ದೇವೇಗೌಡರ ಜೊತೆ ಕುಮಾರಸ್ವಾಮಿ ಜೊತೆ ಪಕ್ಷ ಜೊತೆಗೆ ಸಮಸ್ಯೆ ಅಲ್ಲ. ಅದು ಅಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಸಮಸ್ಯೆವನ್ನು ಮಾನ್ಯ ದೇವೇಗೌಡರು ಇನ್ನೊಮ್ಮೆ ಪ್ರಯತ್ನ ಮಾಡಿದರೆ ಫಲ ಸಿಗ್ಬೋದೇನೋ ಎಂಬ ಒಂದು ಅಪೇಕ್ಷೆ ನನ್ನಲ್ಲಿದೆ. ಹೊಸ ವರ್ಷದಲ್ಲಿ ನೋಡೋಣ. ಇನ್ನು ಸಮೃದ್ಧಿ ಮಂಜು ನಾನು ಒಳ್ಳೆಯ ಸೋದರ, ಸ್ವಲ್ಪ ನೇರವಾದಿ, ಏನೇ ಇದ್ದರೂ ಸ್ವಲ್ಪ ನೇರವಾಗಿ ಮಾತಾಡ್ತೇನೆ. ಅದು ಬಿಟ್ಟು ಬೇರೆ ಯಾರಿಗೂ 18 ಜನರಲ್ಲಿ ಯಾವುದು ಭಿನ್ನಾಭಿಪ್ರಾಯ ಆಗಲಿ ಅಥವಾ ಯಾರೋ ಪಕ್ಷವನ್ನು ಬಿಡ್ತಕ್ಕಂಥ ಹಂತದಾಗ ಯಾವುದೂ ವಿಚಾರ ಮಾಡಿಲ್ಲ. ಆ ಹಂತಕ್ಕೆ ಹೋಗ್ತಕ್ಕಂಥ ಪ್ರಶ್ನೆನೇ ಬರಲ್ಲ.